ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲೇ ಅತಿ ಪರಾಕ್ರಮಿ ಹಾಗೂ ದೈತ್ಯ ಅಂದರೆ ಅದು ವಾಯುಪುತ್ರ ಭೀಮಸೇನ. ಹೆಸರೇ ಸೂಚಿಸುವಂತೆ ವಾಯುವಿನ ವರಪ್ರಸಾದದಿಂದ ಜನಿಸಿದ ಬಲಿಷ್ಠ ಆಳು. ಪಾಂಡವರಲ್ಲಿ ಕರ್ಣನನ್ನ ಸೇರಿಸಿದರೆ ನಾಲ್ಕನೆಯವನು. ಅವನ ಹುಟ್ಟಿನ ಕುರಿತಾದ ಮಾಹಿತಿಗಳನ್ನು ವಿಡಿಯೋ ಮಾಡಲಾಗಿದೆ. ಆ ವಿಡಿಯೋ ಲಿಂಕ್ಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ, ದಯವಿಟ್ಟು ಗಮನಿಸಿ. ಸ್ನೇಹಿತರೆ, ಭೀಮ ಅಂದರೆ 30,000 ಆನೆಗಳ ಬಲವಿರುವವನು. ಭೀಮ ಮಹಾನ್ ಕೋಪಿಷ್ಟ. ಭೀಮನ ಪರಾಕ್ರಮ ಹಾಗೆ ಭೀಮ ಸೇವಿಸುತ್ತಿದ್ದ ಆಹಾರದ ಬಗ್ಗೆ ಎಲ್ಲವನ್ನು ಗಮನಿಸಿದಾಗ ನಮ್ಮೆಲ್ಲರಿಗೂ ಆಶ್ಚರ್ಯದ ಜೊತೆಗೆ ಹುಬ್ಬೇರಿಸುವಂತೆ ಮಾಡುತ್ತೆ. ಅಷ್ಟಕ್ಕೂ ಭೀಮನಿಗೆ ಅಂತಹ ಮಹಾನ್ ಶಕ್ತಿ ಸಿದ್ಧಿಸಿದೆ ಹೇಗೆ ಅನ್ನೋದನ್ನು ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಅದು ಪಾಂಡವರು ಕೌರವರು ಜನಿಸಿ ಹಸ್ತಿನಾವತಿಯಲ್ಲಿ ತಮ್ಮ ಬಾಲ್ಯ ಕಳೆಯುತ್ತಿದ್ದ ದಿನಗಳು. ಅರಣ್ಯವಾಸದಲ್ಲಿದ್ದರು ಪಾಂಡು, ಕುಂತಿ, ಮಾದ್ರಿ. ಕಾಡಿನಲ್ಲೇ ಪಾಂಡವರು ಜನಿಸಿದ ತರುವಾಯ ಪಾಂಡು ಕುಮಾರರು ಬಾಲ್ಯಾವಸ್ಥೆಯಲ್ಲಿದ್ದಾಗಲೇ ತಂದೆ ಪಾಂಡು ಸಾವನ್ನಪ್ಪುತ್ತಾನೆ. ಆತನೊಂದಿಗೆ ಪತ್ನಿ ಮಾದ್ರಿಯು ಕೂಡ ಚಿತೆಗೆ ಹಾರಿ ಸಹಗಮನವಾಗ್ತಾಳೆ. ಈ ವಿಷಯ ತಿಳಿದ ಹಿರಿಯರಾದ ಭೀಷ್ಮಾಚಾರ್ಯರು ಪಾಂಡವರನ್ನ ಕಾಡಿನಿಂದ ಹಸ್ತಿನಾವತಿಯ ಅರಮನೆಗೆ ಕರೆಸಿಕೊಂಡು ಆಟ ಪಾಠಗಳನ್ನು ಕಲಿಸಿದ್ರು. ಆದರೆ ಭೀಮ ದುರ್ಯೋಧನರೊಳಗೆ ಪ್ರೀತಿ ವಾತ್ಸಲ್ಯವು ಮಾಯವಾಗಿ ಸೆಣಸಾಟದ ತಾಮಸಿಕ ಪ್ರಾರಂಭವಾಯಿತು. ಅದಾಗಲೇ ದುರ್ಯೋಧನ ಅಧಿಕಾರಮೋಹಿಯಾಗಿದ್ದ. ಮಾವ ಶಕುನಿಯ ಮಾತು ಕೇಳಿ ಪಾಂಡವರ ಮೇಲೆ ಇನ್ನಿಲ್ಲದ ಶತ್ರುತ್ವ ಬೆಳೆಸಿಕೊಂಡಿದ್ದ. ಪಾಂಡವರು ಎಂಬ ಹೆಸರೇ ಅವನನ್ನ ಇನ್ನಿಲ್ಲದಂತೆ ಹಿಂಸಿಸುತ್ತಿತ್ತು. ಸುಯೋಧನನಿಗೆ ಮತ್ಸರ ಬುದ್ಧಿ ಬೆಳೆದಿರುವುದರಿಂದ ಪಾಂಡವರನ್ನ ಕಂಡ ಕೂಡಲೇ ಹೃದಯದಲ್ಲಿ ಹಾಗೆ ಧಗಧಗಿಸುತ್ತಿತ್ತು. ಸೂಕ್ಷ್ಮಮತಿಯಾದ ಉಭಯಕುಲ ಪಿತಾಮಹರು, ತಾಯಿಯಾದ ಸತ್ಯವತಿ ದೇವಿ, ತಮ್ಮನ ಹೆಂಡತಿಯಾದ ಅಂಬಿಕೆ ಅಂಬಾಲಿಕೆಯರಿಗೆ ವೃದ್ಧಾಪ್ಯವನ್ನ ಸುಖವಾಗಿ ಕಳೆಯಲು ವನದಲ್ಲಿ ಸುವ್ಯವಸ್ಥೆಯನ್ನು ಕಲ್ಪಿಸಿದರು. ಕೆಲ ಕಾಲದ ನಂತರ ಸತ್ಯವತಿ ನಿಧನಳಾದ್ಲು. ನಂತರದಲ್ಲಿ ಅಂಬಿಕೆ ಅಂಬಾಲಿಕೆಯರು ವಯೋಸಹಜ ತೀರಿ ಹೋದರು. ಇತ್ತ ಕಡೆ ಹಸ್ತಿನಾವತಿಯಲ್ಲಿ ಪಾಂಡವರು ಮತ್ತು ಕೌರವರು ಬಾಲ್ಯಾವಸ್ಥೆಯಲ್ಲಿ ಇನ್ನಿಲ್ಲದ ಹರ್ಷ ಕಂಡರು. ಆಟಗಳಲ್ಲಿ ನಿರತರಾಗಿ ಬೆಳೆಕೋಲು, ಬುಗರಿ, ಚೆಂಡಾಟಗಳನ್ನು ಆಡುತ್ತಿದ್ರು. ಪ್ರತಿದಿನದ ಕ್ರೀಡೆಯಲ್ಲಿಯೂ ಪಾಂಡವ ಕುಮಾರರದ್ದೇ ಮೇಲುಗೈ. ಭೀಮನೊಬ್ಬನೇ ಕೌರವ ಪಕ್ಷಕ್ಕೆ ಬಿರುಗಾಳಿಯಂತಿದ್ದ. ಭೀಮಸೇನನು ಆಟದ ಬಯಲಲ್ಲಿ ಪ್ರತ್ಯಕ್ಷನಾದರೆ ಉಳಿದವರು ಸೋಲುವುದು ಶತಸಿದ್ಧವಾಗಿತ್ತು. ಮತ್ಸರಿಯಾದ ಕೌರವನಿಗೆ ಚಿಂತೆ ಪ್ರಾರಂಭವಾಗಿ ಸೇಡಿನ ಛಾಯೆಯನ್ನ ತಾಳಿತು. ವೃಕೋಧರನನ್ನ ಕೊಂದು ಮುಗಿಸುವವರೆಗೆ ಮನ ಓಡಿತು. ಅದಕ್ಕಾಗಿ ಹಲವಾರು ಬಗೆಗಳಲ್ಲಿ ಯೋಚಿಸಿದ.
ಶಕ್ತಿಯಿಂದ ಭೀಮನನ್ನ ಸೋಲಿಸಲು ಸಾಧ್ಯವಿಲ್ಲವಾದ ಮೇಲೆ ಯುಕ್ತಿಯಿಂದ ಮುಗಿಸಬೇಕಲ್ವಾ ಎಂಬ ದುಷ್ಟ ಆಲೋಚನೆ ದುರ್ಯೋಧನನ ಮಿದುಳಿನೊಳಗೆ ಭೂತ ಸಂಚಾರ ಮಾಡ್ತು. ಯಾಕಂದ್ರೆ ಸೋಮಾರಿಯ ಚಿತ್ತ ದೆವ್ವದ ಕಾರ್ಯಾಗಾರವಿದ್ದಂತೆ ಎನ್ನುವುದೇ ಅದಕ್ಕೆ. ಹೀಗಾಗಿ ಕೌರವನು ಭೀಮನನ್ನ ಕೊಲ್ಲುವ ಸಂಚು ಹೂಡಿ ಸಕಲ ಪೂರ್ವ ವ್ಯವಸ್ಥೆಯನ್ನ ಸಿದ್ಧಗೊಳಿಸಿ ಉದ್ಯಾನವನಕ್ಕೆ ಆಮಂತ್ರಿಸಿದ. ಅಲ್ಲಿ ವಿವಿಧ ಭಕ್ಷ್ಯ ಭೋಜ್ಯಗಳನ್ನು ತರಿಸಿ ಕೋಟಿ ತೀರ್ಥದ ಬಳಿ ನಿರ್ಮಿಸಿರುವ ಕ್ರೀಡಾಗೃಹಕ್ಕೆ ಕರೆದೊಯ್ದ. ಎಲ್ಲರೂ ಸೇರಿ ಹಲವು ಗಳಿಗೆ ಅತಿ ವಾತ್ಸಲ್ಯದ ನಟನೆಯನ್ನ ತೋರಿ ಜಲಕ್ರೀಡೆಯಾಡುವ ನೆಪ ಹೂಡಿದ್ರು. ಸುಯೋಧನನು ಭೀಮನನ್ನ ಮೋಸಗೊಳಿಸುವುದಕ್ಕಾಗಿ ನಿರ್ಮಿಸಲ್ಪಟ್ಟ ಮೃತ್ಯು ಗೃಹಕ್ಕೆ ಕರೆದೊಯ್ದ. ಲತಾಗುಲಗಳಿಂದ ಫಲಪುಷ್ಪಗಳಿಂದ ಕಂಗೊಳಿಸುತ್ತಿದ್ದ ಸೌಧದಲ್ಲಿ ದುರ್ಯೋಧನನು ಭೀಮನೊಬ್ಬನನ್ನ ತನ್ನ ಜೊತೆ ಸೇರಿಸಿಕೊಂಡು ವಿಷಮಿಶ್ರಿತವಾದ ಮೃಷ್ಟಾನ್ನದ ಅಡುಗೆಯನ್ನುಣಿಸಿದ. ಸ್ವಲ್ಪ ಹೊತ್ತಿನಲ್ಲಿ ವಿಷವೇರತೊಡಗಿ ಭೀಮನು ಮೂರ್ಛಿತನಾದಾಗ ಪೂರ್ವ ಯೋಜನೆಯಂತೆ ಅವನ ದೇಹವನ್ನ ಕೌರವ ಸಹೋದರರು ಗಿಡ ಬಳ್ಳಿಗಳಿಂದ ಸುತ್ತಿ ನದಿಗೆ ಎಸೆದರು. ಭೀಮನು ಸತ್ತನೆಂದು ಭಾವಿಸಿ ತಮ್ಮ ಕಾರ್ಯ ಫಲಿಸಿದ ಸಂತಸದಿಂದ ಏನೂ ಅರಿಯದವರಂತೆ ಅರಮನೆಯ ಹಾದಿಯನ್ನ ಹಿಡಿದರು. ಇತ್ತ ಭೀಮನ ಶರೀರವು ನಾಗಲೋಕಕ್ಕೆ ಒಯ್ಯಲ್ಪಟ್ಟಿತ್ತು. ಇದೇನೋ ಬೃಹತ್ ಗಾತ್ರದ ಶರೀರವು ನೀರಿನಲ್ಲಿ ಬಂದಿದೆಯೆಂದು ಅಲ್ಲಿಯ ಸರ್ಪರಾಶಿ ಭೀಮನ ದೇಹವನ್ನು ಕಚ್ಚಲು ಪ್ರಾರಂಭಿಸಿದಾಗ ನಾಗಗಳು ವಾಸುಕಿಗೆ ದೂರಿತವು. ಆ ಸಮೂಹದಲ್ಲಿದ್ದ ಆರ್ಯಕನೆಂಬ ಸರ್ಪರಾಜನು ತಾನು ಭೀಮನ ತಾಯಿಯಾದ ಕುಂತಿಯ ಮುತ್ತಾತನೆಂದು ವಿಶದೀಕರಿಸಿ ಅವನಿಗೆ ರಕ್ಷಣೆ ನೀಡಿ 1000 ಆನೆಗಳ ಶಕ್ತಿಯುಳ್ಳ ಅಮೃತ ತುಂಬಿರುವ ಕೊಡವನ್ನಿತ್ತ. ಒಂದರ ಮೇಲೊಂದರಂತೆ 8 ರಸಕುಂಡಗಳಲ್ಲಿ ಅಮೃತ ಪ್ರಾಶನ ಮಾಡಿಸಿದ್ರು. ಸರ್ಪಗಳು ಆತನಿಗೆ ಮೃಷ್ಟಾನ್ನ ಭೋಜನವನ್ನುಣಿಸಿ ಶುಭವನ್ನ ಕೋರಿದುವು. ಭೀಮನು ಸುಖ ನಿದ್ದೆಯನ್ನ ಮಾಡಿ 7 ದಿನಗಳ ತರುವಾಯ ಸಂತೋಷದಿಂದ ಹಸ್ತಿನಾವತಿಗೆ ಹಿಂತಿರುಗುವಾಗ ಅಮೃತ ಪಾನದಿಂದಾಗಿ ಅವನಿಗೆ 10,000 ಗಜ ಶಕ್ತಿ ಲಭಿಸಿತ್ತು. ದುರ್ಯೋಧನನ ಪ್ರಯತ್ನ ನೀರಿನಲ್ಲಿಟ್ಟಿದ್ದ ಹೋಮದಂತಾಯಿತು. ತಾನೊಂದು ಬಗೆದರೆ ದೈವವಿನ್ನೊಂದು ನೆನೆಯಿತು ಅನ್ನೋ ಹಾಗೆ ಮಾರುತಸುತನು ಮೃತ್ಯುವಾದನೆನ್ನುವ ಬದಲು ಅಮಿತ ಶಕ್ತಿಯನ್ನ ಪ್ರಾಪ್ತಿಸಿಕೊಂಡಿದ್ದ. ಅತ್ತ ಹಸ್ತಿನಾವತಿಯಲ್ಲಿ ಭೀಮನ ಸುಳಿವಿಲ್ಲದೆ ಎಲ್ಲರೂ ಚಿಂತಿತರಾದರು. ಧೃತರಾಷ್ಟ್ರ ಮತ್ತು ಭೀಷ್ಮಾಚಾರ್ಯರು ಕಳವಳಗೊಂಡರು. ಇದೆಲ್ಲವನ್ನ ನೋಡಿದ ಕೌರವ ಒಳಗಿಂದೊಳಗೆ ಹರ್ಷಪಟ್ಟ. ಕುಂತಿಯು ಧಾರಾಕಾರವಾಗಿ ಕಣ್ಣೀರು ಸುರಿಸುತ್ತಾ ಹಿರಿಯ ಸುತ ಧರ್ಮಜನೊಡನೆ ತನ್ನ ಅಳಲನ್ನ ತೋಡಿಕೊಳ್ತಿದ್ಲು. ವಿದುರನನ್ನ ಕರೆಸಿ ತನ್ನ ಮನದ ಸಂಕಟವನ್ನ ಈ ರೀತಿ ವಿವರಿಸ್ತಾಳೆ. ನಾಚ ಪ್ರೀಣಯತೆ ಚಕ್ಷುಹು ಸದಾ ದುರ್ಯೋಧನಸ್ಯ ಸಹ ಕ್ರೂರೋಸೌ ದುರ್ಮತಿಃ ಕುದ್ದೋ ರಾಜ್ಯ ಲುಬ್ಧೋನತ್ರಪಃ ಎಂದು. ಅಂದ್ರೆ ದುರ್ಯೋಧನನ ಕಣ್ಣಿಗೆ ನನ್ನ ಮಕ್ಕಳು ಪ್ರಿಯರಾಗಿ ಶೋಭಿಸುವುದಿಲ್ಲ. ಕ್ರೂರಿಯೂ ದುರ್ಮತಿಯೂ ಆದ ಕೌರವನು ಭೀಮನನ್ನ ಕೊಂದಿರುವ ಭಯ ಆವರಿಸಿದೆ. ಆ ಕ್ರೂರ ಗಳಿಗೆಯನ್ನ ನೆನೆಯುವಾಗ ಹೃದಯ ಕಂಪಿಸುತ್ತಿದೆ ಎಂದು ಕುಂತಿಯು ರೋಧಿಸುತ್ತಿರುವಾಗ ವಾಯುವೇಗದಿಂದ ವಾಯುಸುತನಾದ ಭೀಮ ನಾಗಾಲೋಕದಿಂದ ಧಾವಿಸಿ ಬಂದ. ಅಮ್ಮ ಅಮ್ಮ ಎಂದು ಒಂದೇ ಸಮನೆ ಓಡಿ ಕುಂತಿಯ ಪಾದ ಮುಟ್ಟಿ ನಮಸ್ಕರಿಸಿ ಅವಳ ಕುತ್ತಿಗೆಯನ್ನ ಬಿಗಿದಪ್ಪಿದ. ಎಲ್ಲರಿಗೂ ಪರಮಾಶ್ಚರ್ಯದ ಜೊತೆಗೆ ಅಪಾರಾನಂದ ಉಂಟಾಯಿತು. ಯುಧಿಷ್ಠಿರನು ಭೀಮನ ನೆತ್ತಿಯನ್ನ ಮಮತೆಯಿಂದ ಸವರುತ್ತಾ ಬಿಗಿದಪ್ಪಿ ಕಂಬನಿ ಹರಿಸಿದ. ಭೀಮನು ಸತ್ತಿಲ್ಲ, ಮತ್ತೆ ಬಂದಿದ್ದಾನೆ ಎಂಬ ಸುದ್ದಿಯನ್ನ ಕೌರವನು ಕೇಳಿ ಕುಪಿತನಾದ. ಹಲ್ಲು ಮಸೆಯುತ್ತಾ ಏನಾದರೂ ಸಂಕಷ್ಟ ಕೊಡಲೇಬೇಕೆಂದು ನಿರ್ಧರಿಸಿದವನೇ ಭೀಮನ ಸಾರಥಿಯನ್ನ ಕೊಲ್ಲಿಸಿದ. ಬಳಿಕ ಇದೇ ಒಳ್ಳೆಯ ಸಮಯವೆಂದು ವಿಷದ ಲಡ್ಡನ್ನ ತಿನ್ನಿಸುವ ಉಪಾಯವನ್ನ ಕುತಂತ್ರ ಹೆಣೆದಾಗ ಆ ಗುಟ್ಟನ್ನ ಕೌರವ ಸಹೋದರನಾದ ಯುಯುತ್ಸುವು ಬಹಿರಂಗಪಡಿಸಿಬಿಡ್ತಾನೆ. ಆದರೆ ವಾಯುಸುತ ಭೀಮನು ಅದನ್ನ ಲೆಕ್ಕಿಸದೆ ವಿಷವನ್ನುಂಡು ಜೀರ್ಣಿಸಿಕೊಂಡು ಬಿಡ್ತಾನೆ. ಬಂಗಾರವನ್ನ ಕೊಲುಮೆಗೆ ಹಾಕಿದಾಗ ಸಂಸ್ಕರಿಸಲ್ಪಟ್ಟು ಹೇಗೆ ಶೋಭಿಸುವುದೋ ಹಾಗೆ ಸುಯೋಧನನ ಉಪಟಳ ಉಂಟು ಮಾಡಿದಷ್ಟು ಭೀಮಸೇನನು ವಿಜೃಂಭಿಸತೊಡಗಿದ. ಇತ್ತ ಕಡೆ ಧೃತರಾಷ್ಟ್ರನ ಪಾಲಿಗೆ ಮಕ್ಕಳ ದುಷ್ಕರ್ಮದ ಅರಿವಾದರೂ ಬಿಸಿಯಾದ ತುಪ್ಪವನ್ನ ಉಗುಳುವಂತಿಲ್ಲ, ನುಂಗುವಂತೆಯೂ ಇರಲಿಲ್ಲ. ಹಾಗಾಗಿ ತನ್ನ ಮಕ್ಕಳ ಕುತಂತ್ರ ಅರಿವಾದರೂ ಅವರಿಗೆ ಬುದ್ಧಿ ಹೇಳುವ ಬದಲು ಸುಮ್ಮನಿದ್ದು ಘೋರ ಅಪರಾಧಗಳಿಗೆ ಸಾಕ್ಷಿಯಂತಾದ. ಹೀಗೆ ವೇದಶಾಸ್ತ್ರ ಪಾರಂಗತರಾದ ಕೃಪಾಚಾರ್ಯರನ್ನ ಆಮಂತ್ರಿಸಿ ಪಾಂಡವರನ್ನು ಕೂಡಿ 105 ಕುರುಜಾತರಿಗೆ ವೇದ, ಉಪನಿಷತ್ತು, ದರ್ಶನಶಾಸ್ತ್ರ, ಪುರಾಣಗಳ ಪಾಠಗಳನ್ನು ಪ್ರಾರಂಭಿಸಿದರು. ಗೌತಮರಿಂದ ಅಮೋಘವಾದ ಶಸ್ತ್ರಾಭ್ಯಾಸಗಳು ಪ್ರತಿದಿನವೂ ನಡೆದವು. ಅದರಲ್ಲಿ ಪಾಂಡವರೇ ಪ್ರತಿಯೊಂದರಲ್ಲೂ ಮೇಲುಗೈ ಸಾಧಿಸುತ್ತಿದ್ದರು. ಇತ್ತ ಕಡೆ ಅವರ ಬಲವರ್ಧನೆ ದುರ್ಯೋಧನನನ್ನ ಮತ್ತಷ್ಟು ವ್ಯಾಘ್ರನನ್ನಾಗಿಸ್ತಿತ್ತು. ಭೀಮನೇ ದುರ್ಯೋಧನನ ಕಟು ವೈರಿಯಾಗಿ ದಾಪುಗಾಲಿಡ್ತಿದ್ದ. ಆದರೆ ಅವನ ಶಕ್ತಿಯ ಮುಂದೆ ಕೌರವರಾರೂ ಸರಿಸಮಾನರಿರಲಿಲ್ಲ. ಈ ಸಂಚಿನ ಕ್ಷಣಗಳೇ ಮುಂದಿನ ಕರಾಳ ಅಧ್ಯಾಯಕ್ಕೆ ಮುನ್ನುಡಿ ಬರೆದಿತ್ತು. ಇವಿಷ್ಟು ಭೀಮನ ಬಲದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.